Bigg Boss ನೋಡ್ತಿದ್ದೀರಾ ಈ ಸೀಸನ್? ನಿಮಗೆ ಯಾರು ಇಷ್ಟ?
ಹಾಂ, ನೋಡ್ತೀವಿ. ನನಗೆ ಸಂಗೀತ ಇಷ್ಟ.
ಹೌದಾ?
ಇದೆ.
ಬೇರೆ ಕಂಟೆಸ್ಟರ್ ಇವಾಗ ಫೈನಲಿಸ್ಟ್ 6 ಜನ ಇರೋದ್ರಲ್ಲ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಂದರೆ ಎಲ್ಲರೂ ಎಫರ್ಟ್ ಹಾಕಿ ಬಂದಿದ್ದಾರೆ ಇಲ್ಲಿವರೆಗೂ, ಬಟ್ ಸಂಗೀತ ವಿನ್ ಆಗಬೇಕಂತ ಇಷ್ಟ.
ವಿನ್ ಆಗ್ಬೇಕು ಈ ಸೀಸನ್ ಅಲ್ಲಿ.
ಹ್ಞೂ.
ಓಕೆ, ಇದು ವಿನಯ್ ಬಗ್ಗೆ ಹೇಳೋದಾದ್ರೆ?
ಏನಿಲ್ಲ, ಅವರು ಅಗ್ರೆಷನ್ ಆಗೇ ಆಡಿದ್ರು. ಬಟ್ ಆದರೆ ಇವಾಗ ಇವಾಗ ಅವರು ನಮಗೆ ಇಷ್ಟ ಆಗ್ತಿದ್ದಾರೆ. ಮುಂಚೆ ಏನು ಮಾಡೋಕ್ಕಾಗಲ್ಲ, ಗೇಮು ಆ ಥರ ಎಲ್ಲ ಮಾತಾಡಿದ್ದಾರೆ. ಬಟ್ ಅದ್ರ ಬಗ್ಗೆ ಸಾರಿನೂ ಕೇಳಿದ್ದಾರೆ. ಬಟ್ ಅವರು ಇಷ್ಟ ಆಗಿದ್ದಾರೆ.
ಒಟ್ನಲ್ಲಿ ಸಂಗೀತ ವಿನ್ ಆಗ್ಬೇಕು ನಿಮಗೆ.
ನನಗೆ ಸಂಗೀತ ವಿನ್ ಆಗಬೇಕು.
ಅವರಿಗೆ ವಿಶ್ ಮಾಡಬೇಡಿ, ಆಲ್ the best ಅಂತ.
All the best Sangeetha, win ಆಗಿ. ಸೀಸನ್ 10ನಲ್ಲಿ ವುಮೆನ್ಸ್ ವಿನ್ ಆಗಬೇಕು. All the best.
Thank you.
Bigg ಬಾಸಲ್ಲಿ ನನಗೆ ಸಂಗೀತ ಮ್ಯಾಮ್ ವಿನ್ ಆಗಬೇಕು. ಯಾಕಂದರೆ ಅವರು ತುಂಬ ಸ್ಟ್ರಾಂಗ್ ಲೇಡಿ. ಸೊ ಹಂಗಾಗಿ ಐದು ಜನ
ಸಂಗೀತ ಪ್ರತಾಪ್ ಅವರಿಬ್ರು ಕಾಂಬಿನೇಷನ್ ಬ್ರದರ್ ಸಿಸ್ಟರ್.
ಪ್ರತಾಪ್ ಅಂದರೆ ಅವ್ರು ಮಾಮೂಲಿ ಅವರು ಇನ್ನು ಮಾಮೂಲಿ ಎಫೆಕ್ಟ್ ಹಾಕಿ ಆಡ್ತಾ ಇದ್ದಾರೆ, ನೋ ಪ್ರಾಬ್ಲಮ್. ಅಂದರೆ ಸಂಗೀತ ಅಷ್ಟು ಜನ ಬಾಯ್ಸ್ ಬಂದೆ ಒಬ್ಬ ಲೇಡಿ ಇದ್ದಾರೆ, ಅದಕ್ಕಾಗಿ ಸಂಗೀತ ವಿನ್ ಆಗಲೇಬೇಕು. ಎಕ್ಸ್ಪೆಷಲಿ ಬಂದು ಸಂಗೀತ ಅವರೇ ವಿನ್ ಆಗಬೇಕು. ಸೀಸನ್ 10ನಲ್ಲಿ ಸಂಗೀತನೇ ವಿನ್ ಆಗಬೇಕು. ಲೇಡೀಸ್ ಫಸ್ಟ್ ಯಾವಾಗಲೂ.
ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದೆ.
ನಿಮಗೆ ಯಾರು ಫೇವ್ರೇಟಾ?
ನನಗೆ ವಿನಯ್.
ವಿನಯ್.
ಹಾ.
ವಿನಯ್ ಅವ್ರು ಏನ್ ಕಾಂಟ್ರಿಬ್ಯೂಷನ್ ಎಲ್ಲ ಮಾಡಿದ್ದಾರೆ?
ಮಾಡಿದ್ರೆ ತುಂಬಾ ಗಲಾಟೆಗಳೆಲ್ಲ ಮಾಡಿದ್ದಾರೆ. ಅಂದ್ರೆ ಅದು ಚೆನ್ನಾಗಿದೆ ಗೇಮ್ ಅವ್ರದ್ದು.
ಹೌದು, ಈಗ ಫೈನಲಿಸ್ಟ್ 6 ಜನ ಬಂದಿದ್ದಾರೆ, ಅದ್ರಲ್ಲಿ ಯಾರು ಬರ್ಬಾರ್ದಿತ್ತು?
ಹಾ.
ಆರಲ್ಲಿ ಇವಾಗ 5 ಮಾಡ್ತಿದ್ರು ಎಲ್ಲ ಸೀಸನ್ ಅಲ್ಲಿ, ಇವಾಗ 6 ಮಾಡಿದ್ದಾರೆ. ಅದ್ರಲ್ಲಿ 6 ಯಾರು ಬರ್ಬಾರ್ದಿತ್ತು? 6 ಬೇಡ ಅಂತ, ಅದಕ್ಕೆ ಅರ್ಹತೆ ಯಾರು ಇಲ್ಲ ಬಿಗ್ ಬಾಸ್ ಅಲ್ಲಿ.
ಯಾರು ಗೊತ್ತಿಲ್ಲ ಮೇಡಮ್, ಪರವಾಗಿ. All the best Vinay.
ನೀವು ವಿಶ್ ಮಾಡ್ಬಿಡಿ ಸರಿ.
All the best Vinay.
Thank you ma'am. Ma'am, Bigg Boss ನೋಡ್ತಿದ್ದೀರಾ ಈ ಸೀಸನ್?
ಹಾಂ, ನೋಡ್ತಾ ಇದ್ದೀನಿ ಮ್ಯಾಮ್.
ನಿಮಗೆ ಯಾರು ಇಷ್ಟ?
ನಂಗೆ ಕಾರ್ತಿಕ್ ಇಷ್ಟ.
ಕಾರ್ತಿಕ್ ಇಷ್ಟ.
ಹಾಂ, ಕಾರ್ತಿಕ್ಕೇ ವಿನ್ ಆಗಬೇಕು.
ಯಾರು ವಿನ್ ಆಗ್ಬೇಕು? ಯಾರು ವಿನ್ ಆಗ್ಬೋದು?
ಸಂಗೀತ ಇರ್ಬೋದು.
ಸಂಗೀತ.
ಹಾಂ, ಸಂಗೀತ ಅಥವಾ ವಿನಯ್.
ಹೌದಾ?
ಹಾಂ,
ವಿನಯ್. ಸಂಗೀತ ಏನ್ ಕಾಂಟ್ರಿಬ್ಯೂಷನ್ ಮಾಡಿದ್ರು, ಏನಕ್ಕೆ ಅವ್ರು ವಿನ್ ಆಗ್ಬೇಕು ಅಂತ?
ಅಂದರೆ ಅವ್ರ ಸ್ಟ್ಯಾಂಡ್ನ ಅವರು ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಕಾರ್ತಿಕ್ ಚೆನ್ನಾಗಿ ಆಡ್ತಾ ಇದ್ದಾರೆ ಮ್ಯಾಮ್.
ಕಾರ್ತಿಕ್ ಅಂದ್ರೆ ಈ ಒಂದ್ ವೀಕ್ ಇಂದ ಅವ್ರು ತುಂಬಾ ಲೋ ಆದ್ರು, ಸೊ ಹೆಂಗೆ
ಲೋ ಆದರು ಆಮೇಲೆ ಮತ್ತೆ ಟೇಕ್ ಓವರ್ ಮಾಡಿದ್ರಲ್ಲ ಮ್ಯಾಮ್.
ಅವ್ರಿಗೆ ಆಲ್ the best ಅಂತ ಹೇಳ್ಬಿಡಿ.
All the best Karthik.
Bigg Boss ನೋಡ್ತಿದ್ದೀರಾ ಈ ಸೀಸನ್?
ಹಾ, ನೋಡ್ತಾ ಇದ್ದೀನಿ.
ಯಾರು ಇಷ್ಟ ನಿಮಗೆ?
ಕಾರ್ತಿಕ್.
ಫೈನಲಿಸ್ಟ್ ಅಲ್ಲಿ 6 ಜನ ಇದ್ದಾರೆ, ಸೊ ನಿಮಗೆ ವಿನ್ ಆಗ್ಬೇಕಿರೋರು ಕಾರ್ತಿಕ್ನ.
ಹಾ, ಕಾರ್ತಿಕ್.
ಕಾರ್ತಿಕ್ ಯಾಕೆ ವಿನ್ ಆಗ್ಬೇಕು?
ಕಾರ್ತಿಕ್ ಅವ್ರು ಡೇ ಒನ್ ಇಂದ ಚೆನ್ನಾಗ್ ಆಡಿದಾರೆ, ಸೊ ಅವರೇ ವಿನ್ ಆಗ್ಬೇಕು ಅಂತ.
ಸಂಗೀತ
ಸಂಗೀತ ವಿನ್ ಆದ್ರೂ ಪರವಾಗಿಲ್ಲ, ಬಟ್ ಕಾರ್ತಿಕ್ ಇದ್ರೆ ತುಂಬಾ ಖುಷಿ ಆಗುತ್ತೆ. ಪರವಾಗಿಲ್ಲ, 6 ಜನ ಇದ್ರು ಏನ್ ಖುಷಿನೇ, ಬಟ್ ಯಾರ್ಗತ್ರು ಖುಷಿನೇ, ಬಟ್ ಕಾರ್ತಿಕ್ ಇದ್ರೆ ಒಂದ್ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ ಅಂತ ಅಷ್ಟೇ.
ವಿಶ್ ಮಾಡಿ.
ಆಲ್ the best Karthik ಅವರೇ.
ನೀವು?
ನನಗೆ ಸಂಗೀತ ವಿನ್ ಆಗ್ಬೇಕಂತ ಇಷ್ಟ. ಆಲ್ the best ಸಂಗೀತ ಅವರೇ, ನೀವು ವಿನ್ ಆದ್ರೆ ತುಂಬಾ ಖುಷಿ ಆಗುತ್ತೆ.
Thank you.
ಬಿಗ್ ಬಾಸ್ ನೋಡ್ತಿದ್ದೀರಾ ಮ್ಯಾಮ್ ನೀವು?
ಹಾ, ನೋಡ್ತಾ ಇದೀವಿ ಮೇಡಮ್.
ನಿಮಗೆ ಯಾರು ವಿನ್ ಆಗ್ಬೇಕು ಇವಾಗ?
ವಿನಯ್ ಗೌಡ ಅವರು.
ಅವ್ರಿಗೆ
Vinay Gowda all the best.
Vinay Gowda all the best.
All the best.
Thank you. Bigg Boss ನೋಡ್ತಿದ್ದೀರಾ?
ನೋಡ್ತೀವಿ.
ಇವಾಗ ಫೈನಲ್ ಯಾರು ವಿನ್ ಆಗ್ಬೇಕು?
ವಿನಯ್.
ಯಾರು ವಿನ್ ಆಗ್ತಾರೆ?
ವಿನಯ್.
ವಿನಯ್ ವಿನ್ ಆಗ್ತಾರಾ? ಆಲ್ the best ಅಂತ ಹೇಳ್ಬಿಟ್ಟು.
All the best Vinay.
ನಾನು ಬಿಗ್ ಬಾಸ್ ಡೈಲಿ ನೋಡ್ತೀನಿ, ಅದ್ರಗೋಸ್ಕರ ಅಂತಲೇ 8 ಗಂಟೆಗೆ ಬೇಗ ಎದ್ದು ಬರ್ತೀನಿ. ಬಂದ್ಬಿಟ್ಟು ಪ್ರತಾಪ್ ಅಂದ್ರೆ ನಂಗೆ ತುಂಬಾ ಇಷ್ಟ, ಅವನೇ ವಿನ್ ಆಗಿ ಬರೋದು.
ಪ್ರತಾಪ್ ಏನ್ ಅವ್ರ ಕಾಂಟ್ರಿಬ್ಯೂಷನ್ ಏನಿದೆ ಬಿಗ್ ಬಾಸ್ ಅಲ್ಲಿ ಅವ್ರು ವಿನ್ ಆಗ್ಬೇಕಂದ್ರೆ?
ಅವರು ಇನ್ನೋಸೆಂಟ್ ಅಂತ ಹೇಳ್ತಾರೆ, ಬಟ್ ಅದು ಅಲ್ವೇ ಅಲ್ಲ, ಅವರು ರಿಯಾಲಿಟಿನೇ ಬೇರೆ ಇದೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಹೌದು.
Thank you. Bigg Boss ನೋಡ್ತಿದ್ಯಾ? ಯಾರು ವಿನ್ ಆಗ್ಬೇಕು ನಿನ್ಗೆ?
ಬಿಗ್ ಬಾಸ್ ಅಲ್ಲಿ ಕಾರ್ತಿಕ್ ವಿನ್ ಆಗ್ಬೇಕು.
ಕಾರ್ತಿಕ್ ವಿನ್ ಆಗ್ಬೇಕಾ? ಇನ್ಯಾರು ವಿನ್ ಆಗ್ಬಾರ್ದಾ ಅವ್ರಿಗೆ ನಿನ್ಗೆ?
ವರ್ತೂರ್.
ವರ್ತೂರಾ? ವರ್ತೂರ್ ಏನ್ ಕಾಂಟ್ರಿಬ್ಯೂಷನ್ ಮಾಡಿದ್ರ?
ವರ್ತೂರ್ ಬಂದು ಚೆನ್ನಾಗಿ ಆಡ್ತಿದ್ದಾರೆ, ಮತ್ತೆ ಕಾರ್ತಿಕ್ ತುಂಬಾ ಇನ್ನೋಸೆಂಟ್.
ಹೌದಾ, ಇನ್ನೋಸೆಂಟಾ ಕಾರ್ತಿಕ್? ಪ್ರತಾಪ್ ಹಾಗಾದ್ರೆ?
ಪ್ರತಾಪ್ ಗೊತ್ತಿಲ್ಲ.
ಗೊತ್ತಿಲ್ಲ. ಸರಿ, ಈಗ ಯಾರು ವಿನ್ನ? ಕಾರ್ತಿಕ್ ಅಲ್ವಾ? ಅವ್ರಿಗೆ ಆಲ್ the best ಅಂತ ಹೇಳ್ಬಿಡು.
All the best Karthik.
Bigg Boss ನೋಡ್ತಿದ್ಯಾ? ಯಾರು ವಿನ್ ಆಗ್ಬೇಕಾ?
Sangeetha, all the best.
Sangeetha. Thank you sir. Bigg Boss ನೋಡ್ತಿದ್ದೀರಾ?
ಹೌದು.
ಈ ಸೀಸನ್ ಅಲ್ಲಿ ಯಾರು ವಿನ್ ಆಗ್ಬೇಕು ನಿಮಗೆ?
ನಮ್ಮ ಕಾರ್ತಿಕೇ ಮೇಡಮ್.
ವಿನ್ ಆಗ್ಬೇಕು.
ಕಾರ್ತಿಕೇ ವಿನ್ ಆಗಬೇಕು. ಯಾಕೆಂದರೆ ಅವ್ರಿಗೆ ಚಾನ್ಸೇ ಕೊಟ್ಟಿಲ್ಲ ಆಟ ಆಡೋಕ್ಕೆ.
ಏನಕ್ಕೆ ವಿನ್ ಆಗ್ಬೇಕು ಅಂತ ಅಷ್ಟೇ?
ಅವ್ರಿಗೆ ಸ್ಟಾರ್ಟಿಂಗಿಂದ ಕೊಟ್ಟಿದ್ರೆ ಆಟ ಆಡಿರೋರು.
ಹಾ,
ಅವ್ರು ಸಂಗೀತ ಅವ್ರ ಕಡೆಯಿಂದ ಸ್ವಲ್ಪ ಮಿಸ್ ಆಗಿ ಮೇನ್ ಕಾರ್ತಿಕೇ ಗೆಲ್ಲಬೇಕು.
ಅವ್ರಿಗೆ ವಿಶ್ ಮಾಡ್ಬಿಡಿ ಅವ್ರಿಗೆ.
ಆಲ್ the best Karthik ಅವ್ರಿಗೆ.